ಭೀಕರ ಏರ್ ಇಂಡಿಯಾ ದುರಂತ, ಸೆಲೆಬ್ರಿಟಿಗಳಿಗೆ ಆಘಾತ. ಬಾಸನಾಪತಿ 45 ಜನರು ಪ್ರಯಾಣಿಯ ಮಾಡಿದ್ದ ಏರ್ ಇಂಡಿಯಾ ವಿಮಾನ ದುರಂತಕ್ಕೆ ಏರ್ಕೊಂಡಿದ್ದಾರೆ. ಈ ದುರಂತದ ನಂತರ ವಿಶ್ವಾದ್ಯಂತ ಜನರು ಸಂತಾಪಕ್ಕೆ ಸೂಚಿಸುತ್ತಿದ್ದಾರೆ. ಅಹಮದಾಬಾದಿಂದ ನಾಡಿದ್ದ ಏರ್ ಇಂಡಿಯಾ ವಿಮಾನ ಪತನ ಪಿತನ ಕೆಲವು ನಂಬಿತಗಳ ಸೆಲೆಬ್ರಿಟಿಗಮಕ್ಕೆ ಭುಕ್ತ ಸದ್ವಂತಂ ಸಂತಾಪಕ್ಕೆ ಆಗಿದ್ದಾರೆ. ಇವರ ದುರಂತದಿಗೆ ಈ ಚರಿತ್ರವಾದವರವು ಮಾತಾಡುತ್ತಾರೆ. ಬಾಲಿವುಡ್ನಂತಹ ದೇಶವಂತ ಅಕ್ಷಯ್ ಕುಮಾರ್ ಸನ್ನಿ ತಾಲೆಯ ದೋಡ ಪೋಸ್ಟ್. ಏರ್ ಇಂಡಿಯಾ ವಿಮಾನ ಪತನ ಮಾತ್ರವಲ್ಲ ದುರಂತ. ದುಷ್ಟಕಣ ಅಹಮದಾಬಾದಿಂದ ಏರ್ ಇಂಡಿಯಾ ವಿಮಾನ ಪತನ ವಿಭಾಗತೆಯಮ ಸಂಯುಕ್ತ ಏಕಾಧ್ಯಾಯ ಅಹಮದಾಬಾದ್ ಅಂಜನಾ. ಅಹಮದಾಬಾದಿಂದ ಏರ್ ಇಂಡಿಯಾ ವಿಮಾನ ಪತನ ಮದುವೆ ಸಂಯುಕ್ತ ಅಪ್ ಸೆಲೆಬ್ರಿಟದ ಸಂತಾಪ. ಅಹಮದಾಬಾದಿಂದ ಏರ್ ಇಂಡಿಯಾ ವಿಮಾನ ಪತನ ಅಹಮದಾಬಾದಿಂದ ಬಾನವಿಡಿ ಮಂದನ್ನ ನಷ್ಟವಾಗಿದ್ದಾರೆ. ಮದುವೆ ಸಂಯುಕ್ತ ಕಲವನ್ನು ನಷ್ಟಪಡಿಸಿ ಬಾಲವಿಡಿಯೆಂದನೆ ಯಾಕಂಥ ದುಗಂಟೆಗಳಲ್ಲಿ ಶಾಮಪೋಗಲು. ಲಂಡನ್ಗೆ ಹೊರಾಗಿದ್ದ ವಿಮಾನ ಕೋ ಪೈಲಟ್ ಕ್ಲೈವ್ ಕುಂಡರ್ ಮರಣಲಾಗಿದ್ದಾರೆ. ಅಹಮದಾಬಾದಿಂದ ಬಂದ ವಿಮಾನ ಸುಮಂತರ ತಿಳಿವು ಇಡೀ ಇತ್ತಾಗಿದ್ದು ತಾಮಹಿಮೆಯಲ್ಲಿ ಪ್ರಾಣ ಕಳಿಯ ಅನುಹೂತ ಸಹಿತವಾಗಿ ಉಕ್ಕೊಂಡಿದ್ದಾರೆ. ಅದು ಸುಬ್ಬೇಕೆತೋ ಕೂಡ ಬೆಂಟೆಗರಾಗಿದೆ. ಬಾಲವಿಡಿಯಂತನೇ ಸಹ ದೇಶ ಮೂಲವಾದ ಓ ಮೂಲದ ಕೋ ಪೈಲಟ್ ಕ್ಲೈವ್ ಕುಂಡರಿಗೆ ಸಾಮಾನ್ಯವಾದ ಪ್ರೇರಣಾತಗರಾದ ಮೂಲ ಇದ್ದಾರೆ ಎಂಬ ಫೈನಲಿ ಬಯವಿಸಿದ್ದಾರೆ. ವ್ಯಾನ್ಕೂವರ್ ವಿಮಾನ ಟೀಮ ಏಕಾಧ್ಯಾಯ ವಿಮುಕ್ತವಾಗಿತು.